ಡ್ರೈವರ್ಗಳು ಬಂದಿರಿಲ್ಲೇ? ಎಷ್ಟ್ ಮಂದಿ ಅದ್ರ ಕೈ ಹತ್ರ ನೋಡೋಣ ಡ್ರೈವರ್ಗಳು ಎಲ್ಲಾರು. ಓಕೆ, ನನ್ನ ಪ್ರೀತಿಯ ಡ್ರೈವರ್ಗಳಿಗೆ ಒಂದು ಸಾಂಗ್ ಹಾಡ್ಲಿ, ಒಂದು ಪದ ಹಂಗೆ. ಹಾ, ಓಕೆ. ಹೇ ಡ್ರೈವರ, ನೀ ನನ್ನ ಲವ್ವರ. ಹೇ ಡ್ರೈವರ, ನೀ ನನ್ನ ಲವ್ವರ. ದೇಶ ತಿರುಗಿ ಬರೋ ನನ್ನ ಸಾಹುಕಾರ, ನಿನ್ನ ನೋಡಿದರ ಏನೋ ಒಂಥರ. ಡ್ರೈವರ್ನ ಲವ್ವರ್ನ. ಓಕೆ, ಇದು ಹೊಸ ಸಾಂಗ್ ರೀ. ನಾನು ಮಾಳು ನಿಪನಾಳ್ ಅವರ ಜೊತೆ ಡ್ಯುಯೆಟ್ ಗೀತೆ ಹಾಡೇನಿ.
ಹೇ ಸುಂದರಿ ನೀ ನನ್ನ ಬಂಗಾರಿ, ಹೇ ಸುಂದರಿ ನೀ ನನ್ನ ಬಂಗಾರಿ, ಮೆಚ್ಚಿ ಡ್ರೈವರನ ರೈತನ ಮಗನ.
ಬಾರೋಣ, ನೀ ಬೇಕು ನನಗೆ, ಬಾ ಇಲ್ಲಿ. ಬಿಟ್ಟು ಹೋಗಬ್ಯಾಡ ನೀನು ನನ್ನ
ಸುಂದರಿ ಸುಂದರಿ ಬಂಗಾರಿ ಸುಂದರಿ.
ಬಂಗಾರಿ. ಹೇ ಮುತ್ತು ಡ್ರೈವರ, ನೀ ಅಕ್ಕಿಯ ಲವ್ವರ.
ಆಕ ನಾಲ್ಕ ಅಕ್ಕ ಅಕ್ಕ ನಾಲ್ಕ
ಅದ ಅಕ್ಕಿ ಅಕ್ಕಿ ಲವರ್ ಅಲ್ಲ ಅಣ್ಣ ನೀ.
ಅಕ್ಕ ಆಕ ಹಾಕಿಲ್ಲ ಅವರ.
ನಾ ಹೇಳೇನ?
ಏ ಬ್ಯಾಡ ಸುಮ್ಮಿರು.
ಅವ್ರ
ಓಕೆ, ಈಗ ಬಿಗ್ ಬಾಸ್ ನಲ್ಲಿ ಎಂಟ್ರಿ ಆಗಿರುವ ಹಾಗೂ ಇಷ್ಟೊತ್ತಕನು ಫೈನಲಿಸ್ಟ್ ಆಗಿರ್ತಕ್ಕಂತ ನಮ್ಮ ಮಾಳಮಾವು ನಿಪನಾಳ್ ಅವರಿಗೆ ಬರ್ಲಿ ಜೋರಾದ ಚಪ್ಪಾಳೆ.
ಹಾ, ಸೂಪರ್.
ಸೂಪರ್ ಅಂದ್ರಣ್ಣ.
ಏನನ್ರಿ ನಿಗಿಲ್ಲಿ ಟೂ ನೋಡು. ಓಕೆ, ಚಾಲು ಮಾಡ್ತಾರ ಅಣ್ಣ
ನಾ ಯಾರ ಅಣ್ಣ? ನಾ
ಓಕೆ,
ಬಾರೋ.
ನಾ ಯಾರ?
ಆ ಸಾಂಗ್ ಹೊಸದಾಗಿ ಮೊನ್ನೆ ಬಿಡುಗಡೆ ಆಗೈತ್ರಿ. ಇನ್ನ ಯಾರ್ಯಾರು ನೋಡಿಲ್ಲ ಹೋಗಿ ನೋಡಿ ಸಪೋರ್ಟ್ ಮಾಡಿ. ಹಲೋ ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನ ಪ್ರೀತಿಯ ವಿಜಯಪುರ ಜಿಲ್ಲೆಯ ಬಬಲೇಶ್ವರ್ ತಾಲೂಕಿನ ಅರ್ಜುನ್ಗಿರಿ ಗ್ರಾಮದವ್ರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಕರೆಕ್ಟ್ ಐತಿಲ್ರಿ ಊರ ಹೆಸರು ಹೇಳಿದ್ದು? ಯಾಕೆ ಸಪ್ಪದಿರಿ? ಸೌಂಡ ಕೇಳವಲ್ದ.
ಟೈಮ್ ಬಾಳ ಆತಲ್ಲ, ಟೈಮ್ ಬಾಳ.
ಅಲ್ಲ, ನಾ ಬಂದಿನ ಅಂದ್ಮೇಲೆ ಹೆಂಗಿರ್ಬೇಕು ಮತ್ತೆ ಸೌಂಡ್?
ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು.
ಈಗ ಬೇಕನ ಇದು ಸಾಂಗ್? ಈಗ ಬೇಕನ ಇದು?
ನೀ ಬಂದ ಮೇಲೆ ಬಾಕಿ ಮಾತೇನು?
ಹಾ, ಚಾಲು ಚಾಲು.
ಆ,
ಬಾಳ ಬುರುಗೇಡಿ ಮಾಡಾತ್ರಿಪ್ಪ ನಮ್ಮನ.
ಅಲ್ಲ, ನಾ ಹೋದ್ಮೇಲೆ ಏನ್ ವೈರಲ್ ಆಗ್ಯಾಳಲ್ಲ ಆ ಹುಡುಗಿನ ಕರ್ಸೋಂತಿಲ್ಲ ಆ ಸಾಂಗ್ ಹಾಡಾಕ. ಈಗ ನಮ್ಮ ಸಾಂಗ್ ನಾವು ಹಾಡೋನೇನು? ಇರ್ಲಿ, ಸ್ಟಾರ್ಟ್ ಮಾಡಿ.
ಓಕೆ, ಚಾಲು ಚಾಲು.
ಓಕೆ.
ಏ ಸರ ಬರ್ಲಿ, ನಿಮ್ಮ ಹೆಸರು?
ದಕ್ಷಿತ್. ದಕ್ಷಿತ್.
ಎಷ್ಟನೇ ಕ್ಲಾಸ್?
ಐದು.
ಹ್ಮ್ ಒಂದ್ ಎಂಟು ದಿನ ಜಳಕ ಮಾಡಬೇಡಿ ಇನ್ನ, ಯಾಕಂದ್ರ ಮುತ್ತು ಮತ್ ಜಾರಿ ಹೊಕ್ಕ. ಹಾ ಪೂಜೆ, ಮತ್ ಮನ್ಯಾಗ ಕೌದಿ ಹೆರದಿ, ಮತ್ ಬೆಳ ಬೆಳತನ ಕೌದ್ಯಾಗ ರಾಜ ರಾಜ ಮಾಡ್ಬೇಕ. ನಿಮ್ಮ ಮಮ್ಮಿ ಡ್ಯಾಡಿ ಬಂದು ಯಾಕಲ್ಲಿ ಅನ್ಬೇಕ, ನನಗೆ ಬೆಂಕಿಲತ್ತ ಬೇಕನ್ಬೇಕ.
ಹಲೋ, ಅದು ಹಂಗಾಗೈತಿ ಈಗ ನೋಡಲ್ಲ, ಮಾಲಿ ಗಿಲಿ ಎಲ್ಲ ಹಾಕೊಂಡ್ ರೆಡಿ ನಿಂತಾನ.
ಮಾಲಿ ಹಾಕಿಟ್ರನ್ ಹೇಳವ, ಬ್ಯಾಡ ಬೇಡ ಬ್ಯಾಡ, ಮಂದಿ ಭಾಳ ಐತಿ ಅದ್ರಾಗ ಹಿರಿಯರು ಮುಂದೆ ಕೂತಾರ ಒಟ್ರು.
ಯಾಕ ಹೇಳಲ್ಲ, ಇರ್ಲಿ ಇರ್ಲಿ, ಪರವಾಗಿಲ್ಲ ಹೇಳ. ನಮ್ಮ ಅತ್ತಿ ನಮ್ಮ ಮಾವ ಬಂದಾರಂತ, ಅದಕ್ಕೆ ಅತ್ತಿ ಮಾವನ್ ಮುಂದೆ ಮದ್ವೆ ಆಗ್ಬೇಡ ಅಂತ.
ನಿಮ್ಮ ಮಮ್ಮಿ ಬಂದಾರ ಇಲ್ಲ? ಪಪ್ಪ ಪಪ್ಪ ಎಲ್ಲದಾರ?
ಪಾಪ
ಮನ್ಯಾಗ ಅದಾರನ? ಪಾಪ ಮನ್ಯಾಗ
ಸಾಲೆ ಕಲಿ ಹುಡುಗ ಐತಿ, ಕಲೀಲಿ ಬಿಡದು, ಕಲೀಲಿ ಬಿಡು. ಏನ್
ಅಲ್ಲ, ಮತ್ ಮುತ್ತೆಲ್ಲ ಕಡಿಸ್ಕೊಂಡಲ್ಲ ಇಷ್ಟತನ ಶಾಲೆ ಕಡೆ ಹುಡುಗ ಅಂತ ಗೊತ್ತಾಗ್ಲಿಲ್ಲ
ಅಕ್ಕ, ಅವ ನಮ್ಮ ಅಣ್ಣನ ಮಗ.
ನೀನು. ಎಲ್ಲಿ ಹೋದ್ರ ಅಣ್ಣನ ಮಕ್ಕಳ
ಹೌದ್, ಮತ್ತ ಊರಾಗೆಲ್ಲ ಅಣ್ಣರು ಇರ್ತಾರು.
ಅಂದ್ರ ಅವಂದೇನು ಮುತ್ತಣ್ಣನ ವಿಚಾರ, ಅವಂಗ ಸಿಗು ಮುತ್ತು ನನಗ ಬರ್ಲಿ ಅನ್ನೋ ವಿಚಾರ ಅದು.
ಇಲ್ಲ, ಆಕೆ ನಮ್ಮ ಅಕ್ಕ ಅದಾಳ. ಏಯ್ ಏಯ್ ಶಬ್ಬೀರ ಬಾಯ್ಲಿ.
ಯಾ ಶಬ್ಬೀರ
ಏ ನೀನೇ ಶಬ್ಬೀರ ಬಾಯ್ಲಿ. ಮೇಸ್ತ್ರಿ.
ಇಸ್ತ್ರಿ ಅಪ್ಪ ಎಷ್ಟನೇ ಸಾಲಿ? ಐದನೇತಲ? ಚಂದ ಸಾಲಿ ಹೋಗ್ನಿ. ಹಾ ಹಾ ಒಟ್ಟ ಇನ್ನು ಮ್ಯಾಗಿದ್ದ ನಾಳೆ ಮತ್ ಇಲ್ಲ.
ಹ್ಮ್.
ಈ ಕಪಾಳ ಏನ ಏಯ್
ಮಾಲಿ ಹಾಕ್ಬಿಡಲ್ಲ ಕೈಯಾಗ.
ಹಲೋ
ಯಾಕ
ಆದ್ರೆ ಮೇಕಪ್ ಹಚ್ಚು ಹುಡುಗ್ಯಾರ ನೊಟ್ಟ ನಂಬುದಲ್ಲ ನಾವು.
ನಮ್ಮಗಿಲ್ಲ ಅಂತ ಇಷ್ಟತನ ಮುದ್ದು ಕೊಡಿಸ್ಕೊಂಡ್ರಿ.
ಅಪ್ಪಿ ನಾವ ಕೊಟ್ಟಿವೆ, ನೀವಾಗಿ ಕೊಟ್ಟಿರಿ, ಆದ ಬಂದಿದ್ದ ಬಿಡುದಿಲ್ಲ ನಾವು.
ನಾನ ಕೊಟ್ಟೇನಿ, ಬೇಡ ಅಂತ ಹೇಳ್ಬೇಕಿತ್ತಲ್ಲ.
ಹಂಗಿರಂಗಿಲ್ಲ, ಬರೋ ದೇವ್ರಿಗೆ ಬರ್ರಿ ಅತ್ತೀವಿ ನಾವು.
ಹಾ,
ದೇವ್ರಿಗೆ ಏ ಅಣ್ಣ ಬೇಡ. ಓಕೆ ಅಪ್ಪಾಜಿ, ಚೆನ್ನಾಗಿ ಸ್ಕೂಲ್ಗೆ ಹೋಗು. ನಾಳಿಂದ ಮತ್ತೆ ಶಾಲ್ಯಾಗ ಮತ್ತೆ ಹುಡುಗ್ಯಾರ ಮುಂದೆ ರಾಜ ರಾಜ ಅಂದಿ. ಓಕೆ, thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ವೀರು ಅವರ ಕಂಡ ಸಿರಿಯಲ್ಲಿ.
ಶ್ರೀಧರ್ ಕು
ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವಂಗ ಬೆನ್ನ ಹತ್ತಿ.
ಶ್ರೀಧರ್ ಕುಸ್ತಿ ಅವ್ರಿಗೂ ನೂರು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. Thank you.
ಯಾರ ಯಾರ? ಶ್ರೀಧರಣ್ಣ, ಶ್ರೀಧರಣ್ಣ. ಆಹಾ ಹಾ ಹಾ. ಮನ್ಯಾಗ ಕೇಳಿದ್ರ ಒಂದ್ ರೂಪಾಯಿ ಇಲ್ಲ ತಾನ, ನೂರ್ ನೂರ್ ರೂಪಾಯಿ ಇಲ್ಲಿ ಕೊಡತಾನ. ನೋಡ ಕಾಕ, ಏ ವಿಚಾರ ಮಾಡ, ನನಗ ಒಂದು ಸಂಶಯ ಬರತೈತಿ.
ಹಲೋ, ಯಾಕೆ ಗಂಡ ಮಕ್ಳು ಕಾಣುವಲ್ರ ಕಾಕ ನಿನಗ?
ಅಲ್ಲ ಅಣ್ಣನ ಹಿಂಗದಾನ, ಇನ್ನು ಕಾಕ ಆ ಟೈಮ್ನಾಗ ಹೆಂಗ ಎದ್ದ ಏನ?
ಊರಾಗೆಲ್ಲ ಹೆಸರೈತೆ ಒಂದು. ಏನತ್ತೈತಿ? ಮುತ್ಯ ಅತ್ತೈತೆ. ಯಾವ ಮುತ್ಯ? ಯಾವ ಮುತ್ಯ? ಹಾ ಹಾ, ಬಾಳ ಹವಾ ಮಾಡಿಬಿಡ್ರಿ ಅಧ್ಯಕ್ಷರ.
ಸೈದೋನ ಭಜಂತ್ರಿ ಅವರು ಕಲಾಕಣೆ ಕೊಟ್ರಣ, thank you ಅಂತ ಹೇಳ್ತಾ ಸೌಂಡ್.
ಇಬ್ರು ಬರ್ರಿ ಲಕ್ಷ್ಮಿ.
ಏಯ್,
ಉಸುರು ಒಳ್ಳೆಯದು, ತಾಸಿಗೊಂಥರ ಬಣ್ಣ ಅದಲ್ ಸತಿ.
ಪಾರಿವಾಳ ಅಂತಾರ, ಕೌಜ್ಗ ಅಂತಾರ ಹೆಣ್ಮಕ್ಳಿಗೆ.
ಏನಂತಾರ?
ಇಲ್ಲ, ಹೀರೋನ ಹೀರೋನ ಹುಡುಗಿಗೆ ಕೌನ್ಸ್ಗತ್ತಾನ
ಹೌದ್ ಹೌದ್.
ಊರಾಗ ಅದು ಸಿಗಿಬೇಡ ಮತ್ತ. ಕೋಸ್ಗ ಹಿಡ್ದ ನಮ್ಮ ಕಡೆ ಕೋಸ್ಗಾಡಿ ಯಾರು ಭಾಳ ಮಂದಿ ಅದಾರ ಮತ್ತ. ಹಾ,
ಏ, ಇಲ್ಲ, ಆ ತರ ಹೆಣ್ಮಕ್ಳಿಗೆ ಹೋಲಿಕೆ ಮಾಡ್ತಾರಂತ.
ಹೀರೋನ ಕೌನ್ಸ್ಗತ್ತಾನೋ, ನಾ ಪಾತ್ರೆ ಇತ್ತಾನೋ, ಮುತ್ತೋನ ಒಂದ್ ಏನತ್ತ ನನಗೂ ಗೊತ್ತಿಲ್ಲ.
ಮುತ್ತು ಹಳ್ಯಾಳ ಅವ್ರು ಮಾತಾಡ
ಮಗನೇ ಎದ್ದು ಬಾ ಮಗನೇ.
Thank you ಅಣ್ಣ, thank you.
ಏನೇ ಮಾತಾಡಿರೋದು ತಮಾಸ್ಗೋಸ್ಕರ ಮಾತ್ರ. ಈಗ ಮುತ್ತು ಹಳ್ಯಾಳ್ ಹಾಗೆ ವರ್ತಮಾನ್ ಮಾಂಜ್ರಿ ಅವರಿಂದ. ಹಾ, ಹೊರದು ಅನ್ನಾಗ ತೃಪ್ತಿ ಜೋಡಿ ಹಾಡುವ ಆಸೆ. ಹಾ, ಈಗ ಮುತ್ತು ಹಳ್ಯಾಳ್ ಅವರಿಂದ ಒಂದು ಉಡಿಯಾಗ ಹಾಕೊಂಡಿ ಹಣ್ಣ ಹಾಗೆ
ಹೊಡಿಬ್ಯಾಡ ನನಗ ಕಣ್ಣ. ಹೌದಾ?
ಸಾಕು. ಮತ್ತ ನಾವು ಹಾಡ್ಕೋತ ನಿಂತೀವಿ ಅಂದ್ರೆ ಅವೇನ್ ಹಾಡ್ಬೇಕ?
ಮೂರನೇದು.
ಹಾ, ಮುತ್ತು ಹಳ್ಯಾಳ್ ಅವರಿಂದ ಆಗಿದ್ದನ್ನ ಕೇಳಿ ಕೇಳಿಸಿ. ಹಲೋ ಹಲೋ ಹಲೋ, ನಮಸ್ಕಾರ ರೀ. ಯಾರು ಸಿದ್ಧ ಆರಾಮದಿರಿ? ಕನ್ನಡ ಸಾಲಿ ಹಾಡ ಹಾಡಬೇಕು ನೀವಾಗ. ಹಾ, ನೈಂಟಿ ಕೊಡದ ಹೊಡಿತನ ಜೋಲಿ.
ಮುಗಿತಾ? ಓಕೆ. ಅರ್ಜುನಗಿ ಗ್ರಾಮದ ಹಾಗೂ ಸುತ್ತಮುತ್ತಲಿನಿಂದ ಬಂದ ಎಲ್ಲ ಜಾನಪದ ಕಲಾ ದೇವರುಗಳಿಗೆ ನಿಮ್ಮ ನೇರ ನೋಡಿ ಜಾನಪದ ಗಾಯಕ ಮುತ್ತು ಎಸ್ ಹಳ್ಯಾಳ್ ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ನಮ್ಮನ್ನು ಇಲ್ಲಿ ಕರೆಸಿರ್ತಕ್ಕಂಥ ಕಮಿಟಿಯವರಿಗೂ ಹಾಗೂ ಕಲಾ ತಂಡದ ಮಾಲೀಕರು ವರ್ಧಮಾನಣ್ಣ, ನೀ ಬಿಗ್ ಬಾಸ್ನಾಗ ಗಿಲ್ಲಿ ಇದ್ದಂಗ ನೋಡು. ನಮ್ಮನ್ನ ಇಲ್ಲಿ ಕರೆಸಿರ್ತಕ್ಕಂಥ ಕಲಾ ತಂಡದ ಮಾಲೀಕರು ವರ್ಧಮಾನಣ್ಣ ನಿಡೋಣಿ ಅವರಿಗೂ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತಾ, ಹಾಗೆ ಧ್ವನಿವರ್ಧಕ ನೀಡುತ್ತಾ ಇರ್ತಕ್ಕಂಥ ನಮ್ಮ ಮೀರಾ ಸಸಲಾಟಿ ಅಣ್ಣಾಜಿ ಅವರಿಗೆ ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಯಾರು ಹೊಡ್ಲಿಕ್ಕೋ ನಾರೇ ಹೊಡಿತೀನಿ ತಗೋಣ. ಮೀರಾ ಮಾಮಂದ ಮಾಮ ಓಕೆ, ನಿಮ್ಮಿಂದಾನೇ ವೈರಲ್ ಆಗಿ ಸಿಕ್ಕಾಪಟ್ಟೆ ಹಿಟ್ ಆಗಿರೋ ಗೀತೆಗಳದಾವ, ಅದರಾಗಿದೊಂದು ಕೇಳಿ ಆನಂದಿಸಿ ಅಂತ ಹೇಳ್ತಾ, ಏ ಮರಗಾತೈತೆ ಮನಸ ಆ, ಮರ ಮರಣ ಓಕೆ.
ಹೌದು. ಮರ ಮರ.